ಬನ್ನಿ, ಮಶ್ರೂಮ್ ಮಟರ್ ಬಿರಿಯಾನಿ ಹೇಗೆ ಮಾಡೋದು ಅಂತ ನೋಡೋಣ. ಇದು ಚಿಕ್ಕವರಿಂದ ದೊಡ್ಡೋರ್ವರೆಗೂ ತುಂಬ ಇಷ್ಟ ಆಗುತ್ತೆ. ಒಂದು ಸಾರಿ ತಿಂದರೆ ಮತ್ತೆ ಮತ್ತೆ ಮಾಡಿ ತಿನ್ನಬೇಕನ್ಸುತ್ತೆ. ನಾನಿಲ್ಲಿ 3 ಗ್ಲಾಸ್ ರೈಸ್ ತೊಗೊಂಡಿದ್ದೀನಿ, ತೊಳೆದಿಟ್ಕೊಂಡಿದ್ದೀನಿ ತೊಗೊಂಡು. ಹಾಗೆಯೇ ಒಂದು ಪ್ಯಾಕು ಮಶ್ರೂಮ್ ತೊಗೊಂಡಿದ್ದೀನಿ, ಅದನ್ನು ಎರಡು ಭಾಗವಾಗಿ ಕಟ್ ಮಾಡಿದ್ದೀನಿ, ತುಂಬ ಚಿಕ್ಕದಾಗಿ ಬೇಡ. ಇಲ್ಲಿ ಕಟ್ ಮಾಡಿರೋ ಈರುಳ್ಳಿ, ಟೊಮೊಟೊ 2, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಮಟರು ಅಂದರೆ ಬಟಾಣಿ ಹಾಗೂ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ತೊಳೆದಿಟ್ಕೊಂಡಿದ್ದೀನಿ, ಕಟ್ ಮಾಡಿದ್ದೀನಿ ಚಿಕ್ಕದಾಗೆ. ಹಾಗೆ ಎಲ್ಲ ಥರದ ಮಸಾಲೆ, ತುಂಬ ಮಸಾಲೆ ಏನೋ ತೊಗೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪ ತೊಗೊಂಡ್ರೆ ಸಾಕು. ತುಂಬ ಆದ್ರೂ ಗ್ಯಾಸ್ಟ್ರಿಕ್ ಆಗುತ್ತೆ. ಸೊ ಸ್ವಲ್ಪ ಸ್ವಲ್ಪ ತೊಗೊಂಡ್ರೆ ಸಾಕು ಎಲ್ಲ ಥರದ ಮಸಾಲೆ. ಇದು ನೋಡಿ ಕಲ್ಲುವು ಅಂತ ಹೇಳ್ಬಿಟ್ಟು, ಇದು ತುಂಬಾ ಬಿರಿಯಾನಿಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ನಾನು ಎಲ್ಲ ಥರದ ಬಿರಿಯಾನಿ ಪಲಾವೆಲ್ಲ ಹಾಕ್ತೀನಿ. ಸ್ವಲ್ಪ ಚಿಕನ್ ಮಸಾಲ ತೊಗೊಂಡಿದ್ದೀನಿ. ಒಂದು ಕುಕ್ಕರ್ ಇಟ್ಕೊಂಡ್ರೆ ಅದರಲ್ಲಿ ಎಣ್ಣೆ, 3 ಟೇಬಲ್ ಸ್ಪೂನ್ ಎಣ್ಣೆ, 1 ಸ್ಪೂನ್ ತುಪ್ಪ. ಅದು ಕಾದ ನಂತರ ಕರಿಬೇವಿನ ಎಲೆ, ಹಾಗೆಯೇ ಚಟ್ಪಟ ಆದಮೇಲೆ ಎಲ್ಲ ಥರದ ಮಸಾಲೆ ಹಾಕಿ ಅದು ಎಲ್ಲ ಬಿರಿಯಾನಿ ಎಲೆ ಹಾಕಬೇಕು. ಈ ಎಲ್ಲ ಮಸಾಲೆ ಎಲ್ಲನೂ ಇದಾದಮೇಲೆ ಈರುಳ್ಳಿ ಹಾಕಿ. ಫಸ್ಟು ನಾನು ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರೋ 2 ಈರುಳ್ಳಿನ ಹಾಕ್ತಾಯಿದ್ದೀನಿ. ಸೊ ಈರುಳ್ಳಿ ಸ್ವಲ್ಪ ಅದು ಎಲ್ಲ ಬಿಟ್ಕೊಬೇಕು, ಒಂದೊಂದು ಒಂದೊಂದು ಸಿಂಗಲ್ ಆಗಬೇಕು. ಅದಾದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ. ಡೈರೆಕ್ಟ್ ಎಣ್ಣೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯಾವತ್ತೂ ಹಾಕಬಾರ್ದು. ಸೊ 1-2 ಟೊಮೊಟೊ ಕಟ್ ಮಾಡ್ಕೊಂಡಿರೋ 2 ಟೊಮೊಟೊ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಸ್ಮೂತ್ ಮಾಡೋದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿಬಿಟ್ಟು, ನಾವು ಯಾವಾಗಲೂ ಅಷ್ಟೇ ಟೊಮೊಟೊ ಹಾಕಿದ್ರೆ ಅದನ್ನು ಸ್ಮೂತ್ ಮಾಡೋದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ತಿರುಗಿಸಿ ಮುಚ್ಚಳ ಮುಚ್ಚಿಟ್ಟಿಟ್ಬಿಟ್ರೆ ಅದು ಮೆತ್ತಗಾಗ್ಬಿಡುತ್ತೆ, ಅದು ಹಂಗೆ ಮೆಲ್ಟ್ ಆಗಿಬಿಡುತ್ತೆ. 1 ಸ್ಪೂನ್ ಅರಿಶಿನ, ಹಾಗೆಯೇ ಮಟರ್ ಅಂತ ಏನು ಬಟಾಣಿ, ಹಸಿ ಬಟಾಣಿ ಅದನ್ನು ತೊಗೊಂಡಿದ್ದೀನಿ. ಮಶ್ರೂಮು ತೊಳೆದಿಟ್ಕೊಂಡಿರೋಂಥ ಮಶ್ರೂಮು ಹೀಗೇ ಇರಬೇಕು, ತುಂಬ ಚಿಕ್ಕದಾಗಿದ್ದರೆ ಅದು ಬೆಂದಮೇಲೆ ತುಂಬ ಚಿಕ್ಕದಾಗುತ್ತೆ, ಬಾಯಿಗೆ ಸಿಗೋದಿಲ್ಲ. 1 ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, 1 ಸ್ಪೂನ್ ಕೊತ್ತಂಬರಿ ಪುಡಿ, ಧನಿಯಾ ಪುಡಿ, ಹಾಗೆ ಸ್ವಲ್ಪ ಚಿಕನ್ ಮಸಾಲ, ಅದು ಅಷ್ಟೇ ಹಾಫ್ ಸ್ಪೂನಿಂದ 1 ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು 1 ನಿಮಿಷ ಬಿಟ್ಬಿಟ್ರೆ ಅದು ಎಣ್ಣೆಯಲ್ಲೆಲ್ಲ ಚೆನ್ನಾಗಿ ಇದಾಗುತ್ತೆ. ಮತ್ತು ತೊಳೆದಿಟ್ಕೊಂಡಿರೋಂಥ ಅಕ್ಕಿ ಹಾಕ್ಬಿಡಿ. ಅಕ್ಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಮೇಲೆ ಕೆಳಗೆ ಎಲ್ಲನ ಚೆನ್ನಾಗಿ ಮಿಕ್ಸ್ ಮಾಡಿ. ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಕಟ್ ಮಾಡ್ಕೊಂಡಿರೋದನ್ನೆಲ್ಲ ಹಾಕ್ಬಿಟ್ಟು ಅದನ್ನೊಂದು ಸಾರಿ ಮಿಕ್ಸ್ ಮಾಡಿ. ನಾನು 3 ಗ್ಲಾಸ್ ಅಕ್ಕಿಗೆ 4.5 ಗ್ಲಾಸು ನೀರು ಹಾಕ್ತಾಯಿದ್ದೀನಿ. ಆವಾಗ ತುಂಬ ಪರ್ಫೆಕ್ಟಾಗಿರುತ್ತೆ. ಅಂದರೆ 1 ಗ್ಲಾಸ್ ಅಕ್ಕಿಗೆ 1.5 ಗ್ಲಾಸು ನೀರು ಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಬಿಟ್ರೆ 1ರಿಂದ 2 ವಿಸಿಲ್ ಸಾಕು, ಜಾಸ್ತಿ ಬೇಡ, ತಳ ಹತ್ಬಿಡುತ್ತೆ. ಸೊ ನಾನಿಲ್ಲಿ 2 ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ. ಗಾಳಿ ಹೋಗಿದೆಯಾ ಅಂತ ಚೆಕ್ ಮಾಡಿ ನೋಡ್ತಾ ಇದ್ದೀನಿ. ವೆರಿ ಪರ್ಫೆಕ್ಟ್, ತುಂಬ ಚೆನ್ನಾಗೇ ಬಂದಿದೆ, ತುಂಬ ಚೆನ್ನಾಗಿದೆ. ರೈಸ್ ಅಂತೂ ಮಸೂರಿ ರೈಸು ಆದ್ರೂ ಅದು ನೋಡೋದಕ್ಕೆ ಬಾಸುಮತಿ ರೈಸ್ ಥರ ಕಾಣಿಸ್ತಾ ಇದೆ, ಚೆನ್ನಾಗಿದೆ. ಎಲ್ಲೂ ತಳ ಹತ್ತಿಲ್ಲ ಮತ್ತು ನುಣ್ಣಗಾಗಿಲ್ಲ, ಏನೂ ಇಲ್ಲ. ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ತುಂಬ ಘಮ ಘಮ ಅಂತ ಇದೆ. ಬನ್ನಿ ಸರ್ವ್ ಮಾಡೋಣ. ಅದು ಸರ್ವ್ ಮಾಡಿದ್ರೆ ಮಕ್ಕಳು ತುಂಬಾ ಇಷ್ಟಪಡ್ತಾರೆ ಈ biryani, mushroom biryani. Monday non veg ಮಾಡದೇ ಇರೋಂಥ ದಿನ, ಯಾರಾದರೂ ನಾನ್ ವೆಜ್ ತಿನ್ನದೆ ಅಂಥವ್ರಿಗೆ ಸರ್ವ್ ಮಾಡಿ ನಾವು ಈ ಥರ ಮಶ್ರೂಮ್ ಬಿರಿಯಾನಿ ಮಾಡಿ ಕೊಟ್ಟರೆ ತುಂಬ ಇಷ್ಟ ಆಗುತ್ತೆ ಅವ್ರಿಗೆ. ಸೊ ಬನ್ನಿ ಹಾಟ್ ಬಿರಿಯಾನಿ ತಿನ್ನೋಣ. ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.